ಭಾಳ ಒಳ್ಳೆಯ ರೀತಿಯಿಂದ ಪ್ರಚಾರ ನಡೀತಾ ಇದೆ ಡೇ ಬೈ ಡೇ ಇಂಪ್ರೂವ್ಮೆಂಟ್ ಆಗ್ತಾಯಿದೆ ಮತ್ತು ಎಲ್ಲಿ ನಾವು ವೀಕ್ ಅಂತಿದ್ದೀವಿ ಅಲ್ಲಿ ಸಹಿತ ಭಾಳ ದೊಡ್ಡ ಪ್ರಮಾಣದಲ್ಲಿ ಜನ ಬೆಂಬಲಿಸ್ತಾ ಇದ್ದಾರೆ ಮತ್ತು ನನಗೆ ಬೆಳಗಿಂದ ಫೋನ್ ಬರ್ತಾ ಇದ್ದಾವೆ ಇನ್ನೂ ಕೆಲವು ಕಡೆ ನೀವು ಬಂದೆಲ್ಲ ಬರಬೇಕು ಕ್ಯಾಂಡಿಡೇಟು ಅನ್ನುವಂಥದ್ದು ಈಗಾಗಲೇ ಜನರಿಂದ ಆಗ್ರಹ ಆಗಿದೆ ಅದಕ್ಕೆ ಎಲ್ಲೆಲ್ಲಿ ಸಾಧ್ಯತೆ ಹೋಗಿ ಬರುವಂಥ ಪ್ರಯತ್ನ ಒಂದು ಬೈಲಂಗಲ ಸವದತ್ತಿ ರಾಮದುರ್ಗ ಮೂರು ಕಡೆ ಹೋಗ್ತಾಯಿದ್ದೀನಿ ತಕ್ಷಣ ಅಲ್ಲಿಂದ ಹೋಗ್ತಾ ಇದ್ದೀನಿ ಈ ರೀತಿ ಒಳ್ಳೆಯ ಪ್ರಚಾರ ನಡೆದ ಮತ್ತು ಇವತ್ತು ರಾಜ್ಯದ ಅಧ್ಯಕ್ಷ ಬಿ ವೈ ವಿಜೇಂದ್ರ ಅವರು ಇವತ್ತು ಬರ್ತಾ ಇದ್ದಾರೆ ಅವರು ನಮ್ಮ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಅವರ ಪಬ್ಲಿಕ್ ಮೀಟಿಂಗು ಅಡ್ರೆಸ್ ಮಾಡ್ತಾಯಿದ್ದಾರೆ ಇಲ್ಲಿ ಮೂರು ಸಾವಿರ ಮಠಕ್ಕೂ ನಮಗೆ ಮೊದಲಿಂದ ನಮ್ಮ ತಂದೆಯವ್ರ ಕಾಲದಿಂದಲೂ ಭಾಳ ಒಂದು ಆತ್ಮೀಯವಾದಂಥ ಸಂಬಂಧ ಮತ್ತು ಮೂರು ಸಾವಿರ ಮಟ್ಟಕ್ಕೆ ನಾವು ನಮ್ಮ ತಂದೆಯವರು ಭಾಳ ಭಕ್ತಿಪೂರ್ವಕವಾಗಿ ಮೊದಲಿಂದ ನಡ್ಕೊಂಡು ಬಂದಂಥ ವಿಚಾರ ಮತ್ತು ಹಿಂದೆ ದೊಡ್ಡ ಜಗದಗಳಿದ್ದರೂ ಅವರು ನಮ್ಮ ತಂದೆಯವರು ಭಾಳ ಒಂದು ಆತ್ಮೀಯ ಸಂಬಂಧ ಮತ್ತು ಮಠದ ಯಾವುದೇ ವಿಚಾರ ಬಂದಾಗ ನಮ್ಮ ತಂದೆಯವರು ಕೂಡ ಅವ್ರು ಚರ್ಚೆ ಮಾಡ್ತಿದ್ದರು ಆಮೇಲೆ ನಮ್ಮ ತಂದೆಯವರು ಇಲ್ಲದಂಥ ಸಂದರ್ಭದಲ್ಲಿ ಹಿರಿಯ ಸ್ವಾಮಿಗಳು ಮತ್ತು ಈಗಿನ ಸ್ವ ಸ್ವಾಮೀಜಿಯವರು ಸದ್ಯಕ್ಕೆ ಯಾವುದೇ ಬಂದಾಗ ನನ್ನ ಜೊತೆ ಕನ್ಸಲ್ಟೇಷನ್ ಮಾಡೋದು ಮತ್ತೊಂದು ಯಾವಾಗ ನಿರಂತರವಾದಂಥ ಸಂಪರ್ಕ ಇದೆ ಆ ಒಂದು ಆತ್ಮೀಯ ಈಗ ಅವರು ಬೇರೆ ಕಾರ್ಯನಿಮಿತ್ತ ಬೆಳಗಾವಿಗೆ ಬಂದಿದ್ದರು ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಅಲ್ಲಿ ಹೋಗಿ ಚುನಾವಣೆ ನಿಂತ ಮೇಲೆ ಅಲ್ಲಿ ಹೋಗಿ ಆಶೀರ್ವಾದ ತೊಗೋಬೇಕನ್ನುವಂಥದ್ದು ವಿಚಾರ ನಂದಿತ್ತು

ಅವ್ರು ಒಳ್ಳೇದಾಗ್ಲಿ ಅಂತ ನಾ ಇದ್ದಾರೆ ಈ ಒಂದು ನಾನು ಹೇಳ್ತೀನಿ ಸಂವಿಧಾನದಲ್ಲಿ ಏನಿದೆ ಅದನ್ನು ಯಾರಿಂದನು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಮೊನ್ನೆ ನಮ್ಮ ಹಿರಿಯ ನಾಯಕರೊಬ್ಬರು ಸ್ಟೇಟ್ಮೆಂಟ್ ಕೊಟ್ಟರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಹಿತ ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಅವರೇ ಮನಸ್ಸು ಮಾಡಿದ್ರು ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಈ ರೀತಿ ಕಾಂಗ್ರೆಸ್ನವರು ಅಪಪ್ರಚಾರ ಮಾಡುವ ಮುಖಾಂತರ ಜನರ ದಿಕ್ಕನ್ನು ತಪ್ಪಿಸುವಂಥ ಕೆಲಸ ಮಾಡ್ತಿದ್ದಾರೆ ಎಸ್ ಸಿ ಎಸ್ ಟಿ ಜನಾಂಗವನ್ನು ಅವರ ದಿಕ್ಕನ್ನು ಬದಲಿ ಮಾಡುವಂಥದ್ದು ಮಾಡ್ತಿದಾರೆ ಯಾರೂ ಅವ್ರ ಮಾತನ್ನು ನಂಬುವಂಥ ಸ್ಥಿತಿಯಲ್ಲಿ ಇಲ್ಲ ಸಮಸ್ಯೆ ನೋಡಿ ಅಲ್ಲಿ ಯಾವುದೂ ಸಮಸ್ಯೆ ಇಲ್ಲ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆ ಇದ್ರು ಅದು ಬಗೆಹರದ ಅಷ್ಟೇ